ರಾತ್ರಿ ಮಲಗುವ ಮೊದಲು ಯೂನಿವರ್ಸ್ಗೆ ಒಂದೇ ಒಂದು ಮಾತು ಹೇಳೋದ್ರಿಂದ ಹಣದ ಪ್ರವಾಹವನ್ನೇ ಹರಿಸುತ್ತೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾದ ಮನಿ ಮಂತ್ರ ಕೋಚ್ ಆದ ಹಾಗೆ ಮನಿ ಮಂತ್ರ ಸಬ್ಜೆಕ್ಟ್ನಲ್ಲಿ PhD ಮಾಡಿರುವ ನಮ್ಮ ಅನಂತ ಶ್ರೀರಾಮ ಗುರುಜಿಯವರು ಅವರು ಶ್ರೀಮಂತರ ಆಗೋದಲ್ಲದೆ ನಮ್ಮ ನಿಮ್ಮೆಲ್ಲರನ್ನ ಶ್ರೀಮಂತರನ್ನಾಗಿಸೋದಕ್ಕೆ ಒಂದಷ್ಟು ಸುಲಭವಾದ ಪರಿಹಾರಗಳೊಂದಿಗೆ ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಬಿಡೋಣ. ಗುರುಜಿ, ನಿಮಗೆ ನಮಸ್ಕಾರ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಕನ್ನಡ ನಾಡಿನ ಎಲ್ಲ ಸಮಸ್ತ ಜನತೆಗೆ ನಮ್ಮ ನಮಸ್ಕಾರ.
ಒಂದು ಪಕ್ಷ ನಾವು ತಿನ್ನೋ ಸಿಹಿ ಕಹಿ ಆಗಬಹುದು, ಆದ್ರೆ ಎಷ್ಟೇ ದುಡ್ಡು ಬಂದ್ರೂ ಅದ್ ಯಾವತ್ತೂ ಕಹಿ ಅಂತ ಅನ್ಸೋದೇ ಇಲ್ಲ, ಇನ್ನು ಸ್ವೀಟ್ ಆಗ್ತಾನೇ ಹೋಗುತ್ತೆ. ಗುರೂಜಿ, ರಾತ್ರಿ ಮಲ್ಗೋ ಮೊದಲು ಯೂನಿವರ್ಸ್ಗೆ ಒಂದೇ ಒಂದು ಮಾತು ಹೇಳೋದ್ರಿಂದ ನಿಜವಾಗ್ಲೂ ಹಣದ ಪ್ರವಾಹ ಹರಿಯುತ್ತಾ ಅಂತ?
ಧರ್ಮೋ ರಕ್ಷತಿ ರಕ್ಷಿತಃ, ವೃಕ್ಷೋ ರಕ್ಷತಿ ರಕ್ಷಿತಃ, ದುಡ್ಡೋ ರಕ್ಷತಿ ರಕ್ಷಿತಃ. ಯಾಕೆ ಅಂತಂದ್ರೆ ಈ ಮಾತು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಧರ್ಮವನ್ನು ನಾವು ರಕ್ಷಣೆ ಮಾಡೋದ್ರಿಂದ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ. ವೃಕ್ಷವನ್ನು ನಾವು ರಕ್ಷಣೆ ಮಾಡೋದ್ರಿಂದ ನಮ್ಮನ್ನು ಪ್ರಕೃತಿ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇಲ್ಲಿ ನಾವು ದುಡ್ಡನ್ನು ರಕ್ಷಣೆ ಮಾಡೋದ್ರಿಂದ ದುಡ್ಡು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇಲ್ಲಿ ರಾತ್ರಿ ಮಲಗೋ ಸಮಯದಲ್ಲಿ ನಾವು ಒಂದು ಮಾತನ್ನು ಯೂನಿವರ್ಸ್ಗೆ ಹೇಳೋದ್ರಿಂದ ದುಡ್ಡಿನ ಪ್ರವಾಹ ಹರಿಯುತ್ತಾ ಅಂತ ನೀವು ಕ್ವಶನ್ ಕೇಳ್ತಾ ಇದ್ದಾರೆ. ಹರಿಯುತ್ತೆ. ಯಾವ ರೀತಿ ಅಂತಂದಾಗ, ಈಗ ರಾತ್ರಿ ನಾವು ಮಲಗಬೇಕಾಗಿದ್ರೆ ದಿನನಿತ್ಯದ ಎಲ್ಲ ಕೆಲಸಗಳನ್ನು ನಾವು ಕಂಪ್ಲೀಟ್ ಮಾಡಿಕೊಂಡು ಇನ್ನೇನು ರಾತ್ರಿ ಮಲಗ್ತಾ ಇದ್ದೀವಿ ಅಂತಂದಾಗ ಅಲ್ಲಿ ಏನಾಗಿರುತ್ತೆ ಅಂತಂದಾಗ ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ.
ಹೌದು.
ಆ ಪ್ರಶಾಂತವಾಗಿರುವಂತಹ ಮನಸ್ಸಿನಲ್ಲಿ ಆ subconsciousmind ಏನಾಗಿರುತ್ತೆ ಅಂದರೆ ಆ ಟೈಮ್ನಲ್ಲಿ ಆಕ್ಟಿವೇಶನ್ ಆಗಿರುತ್ತೆ. ಆಗ ಮಲಗುವ ಮೊದಲು ನೀವೇನಾದರೂ ಒಂದು ಮಾತನ್ನು ಹೇಳಿದ್ರೆ ವಿಶ್ವಕ್ಕೆ ಕನೆಕ್ಟ್ ಆಗುತ್ತೆ.
ಓಕೆ.
ಆದ್ದರಿಂದ ನಾವು ಯಾವ ರೀತಿ ವಿಶ್ವಕ್ಕೆ ಕನೆಕ್ಟ್ ಆಗಬೇಕು, ಇಲ್ಲಿ ದುಡ್ಡು ಅಂದರೆ ಏನು, ಹಣ ಅಂದರೆ ಏನು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬೇಕಿಲ್ಲಿ. ಹಣ ಅನ್ನೋದು ಏನಮ್ಮ ಅಂತಂದರೆ ಒಂದು ಎನರ್ಜಿ. ನಮ್ಮಲ್ಲಿ ಎನರ್ಜಿ ಇದೆ, ಯೂನಿವರ್ಸಲ್ಲಿ ಎನರ್ಜಿ ಇದೆ, ಇಲ್ಲಿ ಹಣದಲ್ಲೂ ಎನರ್ಜಿ ಇದೆ. ಪ್ರತಿಯೊಂದು ವಸ್ತುವಿನಲ್ಲಿ ಎನರ್ಜಿ ಅಂತ ಎಲ್ಲಿರುತ್ತೆ ಆಗ ಎನರ್ಜಿ ಅನ್ನೋದು ಪಾಸ್ ಆಗುತ್ತೆ. ಆ ರೀತಿಯಾಗಿರ್ಬೇಕಾಗಿದ್ರೆ ಎನರ್ಜಿಯನ್ನು ನಾವು ಯಾವ ರೀತಿ ಮ್ಯಾಚ್ ಮಾಡ್ಕೊಬೇಕು ಅನ್ನೋದನ್ನು ತಿಳ್ಕೊಂಡಿರಬೇಕು.
Okay
ನಾವು ಯಾವ ಸಮಯದಲ್ಲಿ ಆ ಎನರ್ಜಿ ಜೊತೆಯಾಗಿ ನಾವು ಮ್ಯಾಚ್ ಆಗಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಅದು ಯಾವ ರೀತಿ ನಾವು ಎನರ್ಜಿಯನ್ನು ಮ್ಯಾಚ್ ಮಾಡಬೇಕು ಅಂದಾಗ, ಇದು ಸೂಕ್ತವಾಗಿರುವಂತಹ ಸಮಯ ಯಾವುದು ಅಂತ ನಾವು ನೋಡಿದಾಗ ರಾತ್ರಿ ಮಲಗುವ ಮೊದಲು, ಇನ್ನೇನು ನಾವು ನಿದ್ರೆಗೆ ಜಾರ್ತಾ ಇದ್ದೀವಿ ಆ ಸಮಯದಲ್ಲಿ ನಾವೇನಾದರೂ ಒಂದು ಮಾತನ್ನು ಹೇಳಿದ್ರೆ ಅದು ಡೈರೆಕ್ಟಾಗಿ ವಿಶ್ವಕ್ಕೆ connect ಆಗುತ್ತೆ.
okay. Universe connect ಆಗುತ್ತೆ.
ಆಗ ನಾವು ಏನು ಹೇಳಬೇಕು? ಈಗ ನಮಗೆ ಮುಖ್ಯವಾಗಿರೋಂಥದ್ದೇನು?
ದುಡ್ಡು ಅಲ್ವಾ?
ಹೌದು,
ನಾವು ಹೇಳ್ಬೇಕಾಗಿರೋದಂಥದ್ದು ಏನಂತಂದ್ರೆ ದುಡ್ಡಿನ ಬಗ್ಗೆನೇ ಹೇಳ್ಬೇಕು.
ದುಡ್ಡು
ನಮಗೆ ಬೇಕಾಗಿರುವಂಥದ್ದು ದುಡ್ಡು.
ದುಡ್ಡು.
ಅದರಿಂದ ನಾವೇನು ಇಲ್ಲಿ ಏನು ಹೇಳ್ತಾ ಇದ್ದೀವಿ ಅಂತಂದ್ರೆ ದುಡ್ಡನ್ನು ನಾವು welcome ಮಾಡಬೇಕು.
ಹ್ಮ್
ದುಡ್ಡನ್ನು ನಾವು ನಮ್ಮ ಜೀವನಕ್ಕೆ welcome ಮಾಡಿದಾಗ ದುಡ್ಡು ನಮ್ಮ ಕಡೆ ಬರುತ್ತೆ. ನಾವು ದುಡ್ಡನ್ನು ಯಾವ ರೀತಿ ನಾವು ಮಾತನಾಡಿಸ್ಬೇಕು, ದುಡ್ಡನ್ನು ನಾವು ಯಾವ ರೀತಿ ಕರಿಬೇಕು ಅನ್ನೋದೇ ನಮ್ಗೆ ಗೊತ್ತೇ ಇಲ್ಲದಾಗ ನಮಗೆ ದುಡ್ಡು ಯಾವ ರೀತಿ ಬರುತ್ತೆ ಯೋಚನೆ ಮಾಡಬೇಕಲ್ವಾ?
ನಿಜ ನಿಜ.
ಅದರಿಂದ ನಾವು ದುಡ್ಡನ್ನು ಕರೆಯುವಂತಹ ಆ ಮೆಥಡನ್ನು ತಿಳ್ಕೊಂಡು ಅದನ್ನು welcome ಮಾಡಿದಾಗ ದುಡ್ಡನ್ನೋದು ಪ್ರವಾಹದಂತೆ 100% ಬರುತ್ತೆ. ನಾವು ಈಗ ದುಡ್ಡನ್ನು ಕರಿಬೇಕು ಅಂತ ಹೇಳ್ತಾ ಇದ್ದೀವಿ, ಈ ಸಮಯದಲ್ಲೇ ಕರಿಬೇಕು ಅಂತ ಹೇಳ್ತಾ ಇದ್ದೀವಿ.
ಹ್ಮ್
ಆಗ ನಾವು ಏನನ್ನ ಯಾವ ರೀತಿ ಕರಿಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ.
ಹೌದು.
ಈಗ ನಮಗೆ ಏನು ಅವಶ್ಯಕತೆ ಈಗ ಏನಿರುತ್ತಂದ್ರೆ, ಮನುಷ್ಯ ಅಂದ ತಕ್ಷಣ ಧನಂ ಮೂಲಂ ಇದಂ ಜಗತ್ ಅಲ್ವಾ?
ಹ್ಮ್
ಈ ಪ್ರಪಂಚ ನಡೀತಾ ಇರೋದೇ ದುಡ್ಡಿನ ಮೇಲೇನೆ ನಡೀತಾ ಇದೆ.
ದುಡ್ಡಿನ ಮೇಲೆ.
ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ಆಗಿರ್ಬೇಕಾಗಿದ್ರೆ ನಾವು ಮಲಗುವಾಗ ಏನು ಹೇಳ್ಬೇಕು ಅಂತಂದ್ರೆ ನಮ್ಗೆ ದುಡ್ಡು ಬೇಕು ಅಂತಾನೆ ಹೇಳ್ಬೇಕು ಅಲ್ವಾ?
ಹ್ಮ್
ಆಗಿರ್ಬೇಕಾಗಿದ್ರೆ ನಾವು ಸಿಂಪಲ್ ಆಗಿ ಹೇಳುವಂತಹ ಒಂದು ವಾಕ್ಯ ಯಾವುದಾದ್ರೂ ಇದೆಯಾ ಅಂತಂದಾಗ, ನಾವು ಇಲ್ಲಿ ಊಹಿಸದ ಅಂದರೆ expected and unexpected money comes to me easily ಅನ್ನುವಂಥ ಪದವನ್ನು, expected and unexpected money comes to me easily ಅನ್ನುವಂಥ ಪದವನ್ನು ರಾತ್ರಿ ನಾವು ಮಲಗುವಾಗ ಅದನ್ನು ಪದೇ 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 ರಿಪೀಟೆಡ್ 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 ಆಗಿ ಹೇಳ್ತಾ ಇದ್ರೆ ಅದು ನಮ್ಮ ಜೀವನಕ್ಕೆ ಹಣದ ಪ್ರವಾಹ ಹರಿಯುತ್ತೆ.
ಹ್ಮ್ unexpected. Okay, unexpected. Okay. ಈಗ ಗುರುಜಿ ನಮಗೆ ಸೆಂಟೆನ್ಸ್ ಗೊತ್ತಾಯ್ತು, ನಾವು ಯಾವ ರೀತಿ ಹೇಳ್ಕೋಬೇಕು, ದುಡ್ಡನ್ನ ಯಾವ ರೀತಿ ಕರಿಬೇಕು ಅಂತ. Expected and unexpected money come to me ಅಂತ, comes to me easily ಅಂತ.
Comes to me easily. ಹೌದು
ಓಕೆ, ಇದನ್ನ ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಎಷ್ಟು ಸರಿ ಹೇಳಬೇಕು, ಹಾಗೆ ಎಷ್ಟು ದಿನಗಳ ಕಾಲ ಇದನ್ನ ಕಂಟಿನ್ಯೂ ಮಾಡಬೇಕು ಅಂತ?
ಅಮ್ಮ. ಈಗ ನಿಮಗೆ ಊಟ ಎಷ್ಟು ದಿವಸ ಬೇಕು ಅಂತಂದ್ರೆ ನಾವೇನು ಹೇಳ್ತೀವಿ
ಬದುಕಿರೋರ್ಗೂ ಬೇಕು.
ಅಲ್ವಾ?
ಹೌದು
ಅದೇ ರೀತಿಯಾಗಿ ದುಡ್ಡು ಅನ್ನೋದು ಅಷ್ಟೇ, ನಾವಿರೋ ತನಕ ದುಡ್ಡು ಬೇಕೇ ಬೇಕು.
ಹೌದು.
ಆ ರೀತಿ ಇರಬೇಕಾಗಿದ್ರೆ ನಾವು ಯಾವಾಗಲೂ ಹೇಳ್ಕೊಬೇಕು. ಇದನ್ನು ಎಷ್ಟು ಸರ್ತಿ ಹೇಳ್ಬೇಕು ಅಂತ ನೀವು ಕ್ವಶನ್ ಕೇಳಿದ್ರಲ್ಲ, ಅದಕ್ಕೆ ಆನ್ಸರ್ ಏನಂತಂದರೆ, ಈಗ ನಿದ್ರೆಗೆ ಜಾರ್ತಾ ಇದ್ದೀರಾ, ನಿಮಗೆ ಜ್ಞಾಪಕ ಎಷ್ಟೊತ್ತಿರುತ್ತೆ?
ಹ್ಮ್
ನಿದ್ದೆ ಮಾಡ್ತೀರಾ, ನಿದ್ದೆ ಮಾಡಿದ್ಮೇಲೆ ನಿಮ್ಗೆ ಜ್ಞಾಪಕ ಇರೋದಿಲ್ಲ ಅಲ್ವಾ?
ಹೌದು.
ಆ ನಿದ್ದೆ ಒಳಗಡೆ ಹೋಗೋ ತನಕ ಇದನ್ನ ನಾವು ಕಂಟಿನ್ಯೂ ಮಾಡಬೇಕು.
Okay, money comes to me easily ಅಂತ.
Expected and unexpected money comes to me easily. ಆ ರೀತಿ ಹೇಳ್ತಾ ಇದ್ದಾಗ ಏನಾಗುತ್ತಂತಂದರೆ ಯೂನಿವರ್ಸ್ಗೆ ಕನೆಕ್ಟ್ ಆಗ್ತೀವಿ. ಆ ಕನೆಕ್ಟ್ ಆದಾಗ ಏನಾಗುತ್ತಂದರೆ ನಾವು ಕೇಳಿರುವಂತಹ ಹಣ ನಮಗೆ ಪ್ರವಾಹದ ರೀತಿಯಲ್ಲಿ ಬರುತ್ತೆ.
ಓಕೆ, ಬರ್ತಾ ಹೋಗುತ್ತೆ.
ಇದನ್ನು ನಮ್ಮ ಜನತೆ ಯಾರು ನೋಡ್ತಾ ಇದ್ದಾರೆ ಇದನ್ನೆಲ್ಲ ಫಾಲೋ ಮಾಡಿದಾಗ ಅವರಿಗೆ ಈ ಸಬ್ಜೆಕ್ಟ್ ಯಾವ ರೀತಿ ಕೆಲಸ ಮಾಡುತ್ತೆ, ಈ ವಿಶ್ವದರ್ಶನ ಶಾಸ್ತ್ರ ಅಂತ ನಾವೇನು ಹೇಳ್ತಾ ಇದ್ದೀವಿ, ಯೂನಿವರ್ಸಲ್ ಸಬ್ಜೆಕ್ಟ್ ಅಂತ ನಾವೇನು ಹೇಳ್ತಾ ಇದ್ದೀವಿ, Money MAntra ಸಬ್ಜೆಕ್ಟ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಈ ಸಬ್ಜೆಕ್ಟು ಯಾವ ರೀತಿ ಕೆಲಸ ಮಾಡುತ್ತೆ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಈ ಸಬ್ಜೆಕ್ಟಲ್ಲಿ ಎಷ್ಟು ತಾಕತ್ತಿದೆ ಅನ್ನೋದು ನಮ್ಮ ಜನತೆಗೆ ಗೊತ್ತಾಗುತ್ತೆ. ಆಗ ಅವರು ಈ ಸಬ್ಜೆಕ್ಟಿಗೆ ಬರೋದಕ್ಕೆ ಅವರಿಗೆ ಮನಸ್ಸಾದರೆ ಈ ಸಬ್ಜೆಕ್ಟ್ಗೆ ಬರ್ಬೋದು ಅವರು ಕಲಿಯೋದಕ್ಕೆ.
ಓಕೆ, ಸೊ ಫಸ್ಟು ಇದನ್ನ ಪ್ರಯೋಗ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀರಾ ಎಲ್ರು.
ಹೌದು, ಇದು ಪ್ರಯೋಗ ಮಾಡಿ ನೋಡಿದಾಗ ಅವರಿಗೆ ಒಂದು ರಿಸಲ್ಟ್ ಅನ್ನೋದು ಗೊತ್ತಾಗುತ್ತಲ್ವಾ.
ಒಂದ್ಸತಿ. ಎಕ್ಸಾಕ್ಟ್ಲಿ,
ಆಗ ಅವರು ಈ ಸಬ್ಜೆಕ್ಟ್ಗೆ ಕಲಿಬೇಕು ಅಂತ ಏನಾದರೂ ಮನಸ್ಸಿಗೆ ಬಂದರೆ, ನಾವು ಇಲ್ಲಿ ಯಾರನ್ನೂ ಒತ್ತಾಯ ಮಾಡ್ತಾ ಇಲ್ಲ, ನೀವು ಬನ್ನಿ ಬನ್ನಿ ಅಂತ ನಾವು ಒತ್ತಾಯ ಮಾಡ್ತಾ ಇಲ್ಲ ಅಲ್ವಾ.
ಖಂಡಿತ ಬರ್ಬೋದು. ಎಕ್ಸಾಕ್ಟ್ಲಿ.
ಅವ್ರಿಗೇನಾದರೂ ಮನಸ್ಸಿಗೆ ಬಂದಾಗ ಓ ಈ ಸಬ್ಜೆಕ್ಟ್ ಇದೆ, ನಾವು ಈ ಸಬ್ಜೆಕ್ಟನ್ನು ಕಲಿಬೇಕು ಅಂತ ಅವ್ರ ಮನಸ್ಸಿಗೆ ಏನಾದರೂ ಬಂದರೆ ಈ ಸಬ್ಜೆಕ್ಟಿಗೆ ಬಂದು ಕಲಿಬೋದು.
ಗುರೂಜಿ, ಇವಾಗ ನಾವು ಮಂತ್ರದ ಬಗ್ಗೆ ಮಾತಾಡಿದ್ವಿ, ಅದು ಒಂದು ಲೈನ್ನ ಎಷ್ಟು ಸತಿ ಹೇಳ್ಕೋಬೇಕು ಅಂತಾನು ಹೇಳಿದ್ರಿ, ಎಷ್ಟು ದಿನಗಳ ಕಾಲ ಹೇಳ್ಕೋಬೇಕಂದಿದ್ದಕ್ಕೂ ಅದಕ್ಕೂ ಆನ್ಸರ್ ಸಿಕ್ತು. ಆದ್ರೆ ಇದನ್ನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ದುಡ್ಡು ಬರುತ್ತಾ ಅಂತ?
ಅಮ್ಮ, ಇಲ್ಲಿ ನೀವೇನು ಕೇಳ್ತಾ ಇದ್ದೀರಂದ್ರೆ ಖಂಡಿತವಾಗಲೂ ದುಡ್ಡು ಬರುತ್ತಾ ಅಂತ. ಇಲ್ಲಿ ನಂಬಿಕೆ ಮುಖ್ಯ, ಅರ್ಥ ಆಯ್ತಾ?
ಓಕೆ.
ಈ Money MAntra ಸಬ್ಜೆಕ್ಟ್ ಏನಿದೆ ಇದೆಲ್ಲ ನಂಬಿಕೆಯ ಮೇಲೇನೆ ನಡೆಯುತ್ತೆ. ಕೇಳಿರಿ, ನಂಬಿರಿ, ಪಡೆಯಿರಿ, ಇದು ಸೂತ್ರ.
ಓಕೆ
ಇದು ಅದರ ಮುಖಾಂತರನೇ ಇದು ನಡೆಯುತ್ತೆ. ಯಾವುದಕ್ಕೂ ನಂಬಿಕೆ ಅನ್ನೋದಿರಬೇಕು.
ಓಕೆ, ಈಗ ನಂಬಿಕೆ ಮುಖ್ಯ. ನಾವಿದನ್ನ ಯಾವ ರೀತಿ ನಂಬಬೇಕು? Because ನಮ್ಗೇನು ಎಕ್ಸ್ಪೀರಿಯನ್ಸ್ ಆಗಿರಲ್ಲ ಇನ್ನು, ಅವಾಗ ಟ್ರೈ ಮಾಡ್ತಾ ಇರ್ತೀವಿ. ಯಾವ ರೀತಿ ನಂಬಬೇಕು, ಹೇಗೆ, ಏನಾದ್ರು ಒಂದು ಎಕ್ಸಾಂಪಲ್ ಕೊಡ್ಬೋದಾ ಅಂತ?
ಆಯ್ತಮ್ಮ, ಅದಕ್ಕೆ ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾವು ಚಿಕ್ಕ ಹುಡುಗರಾಗಿದ್ದಾಗ ಮಳೆ ಬರ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಆಗ ಏನು ಮಾಡ್ತಾ ಇದ್ರು ಅಂತಂದ್ರೆ ಮಳೆರಾಯನನ್ನ ಎತ್ತಾ ಇದ್ರು.
ಹೌದು
ತಲೆ ಮೇಲೆ ಮಳೆರಾಯನನ್ನ ಇಟ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿ ಅದನ್ನ ಕೆರೆ ಹತ್ರ ತಗೊಂಡೋಗಿ ಅದನ್ನ ಪೂಜೆ ಮಾಡಿದ್ರೆ ಮಳೆ ಬರುತ್ತೆ ಅಂತ ನಮಗೆ ಚೆನ್ನಾಗಿ ಜ್ಞಾಪಕ ಇದೆ ಅಲ್ವಾ?
ಹೌದು. ಹೌದು.
ಆ ರೀತಿ ಒಮ್ಮೆ ಏನಾಗುತ್ತೆ ಅಂತಂದ್ರೆ ಮಳೆನೇ ಇರೋದಿಲ್ಲ, ಎಲ್ಲರೂ ಊರೆಲ್ಲ ಸೇರಿ ಮಳೆರಾಯನನ್ನ ಎತ್ತಿ ಆ ಹಳ್ಳಿ ಜನ ಎಲ್ಲ ಕೊನೆಗೆ ಆ ಮಳೆರಾಯನನ್ನ ತಗೊಂಡೋಗಿ ಕೆರೆ ಹತ್ರ ಪೂಜೆ ಮಾಡ್ತಾ ಇರ್ತಾರೆ.
ಓಕೆ.
ಪೂಜೆ ಮಾಡ್ತಾ ಇದ್ರೆ ಏನಾಗುತ್ತೆ ಅಂತಂದಾಗ ಈ ಊರಿನ ಜನ ಎಲ್ಲನೂ ಅಲ್ಲಿ ಕೆರೆ ಹತ್ರ ಹೋಗಿರ್ತಾರೆ ಏನು ಪೂಜೆ ಮಾಡೋದಕ್ಕೆ. ನಂತರ ಬೇರೆ ಊರಿಂದ ಒಬ್ಬ ಏನ್ ಮಾಡಿರ್ತಾನಂದ್ರೆ ಆ ಊರಿಗೆ ಬಂದಿರ್ತಾನೆ. ಬಂದಿರಬೇಕಾಗಿದ್ರೆ ಆಗೇನ್ ಮಾಡ್ತಾನಂದ್ರೆ ಅವನು ಒಂದು ಕೊಡೆಯನ್ನ ಹಿಡ್ಕೊಂಡ್ ಬಂದಿರ್ತಾನೆ ಕೈಯಲ್ಲಿ ಕೊಡೆಯನ್ನ. ಈ ಊರಿನ ಜನ ಎಲ್ಲ ಏನ್ ಮಾಡಿರ್ತಾರೆ, ಬರೀ ಕೈಯಲ್ಲೇ ಹೋಗಿರ್ತಾರೆ ಪೂಜೆಗೆ, ಅವನು ಮಾತ್ರ ಒಂದು ಕೊಡೆಯನ್ನು ಹಿಡ್ಕೊಂಡ್ ಬಂದಿರ್ತಾನೆ. ಇದು ಈ ಮಳೆರಾಯನ ಪೂಜೆ ಮಾಡೋದ್ರಿಂದ ಹಿಂದಿನ ವರ್ಷಗಳಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಆ ಪೂಜೆ ಮಾಡಿದ ತಕ್ಷಣ, ಮಾಡಿದ ನಂತರ ಒಂದು 2 ದಿವಸ 3 ದಿವಸಕ್ಕೆ ಮಳೆ ಬರ್ತಾ ಇತ್ತು.
ಕರೆಕ್ಟ್. ಮಳೆ ಬರ್ತಿತ್ತು.
ಆದರೆ ಈ ಪೂಜೆ ಮಾಡಿದ ಮೇಲೆ ಏನಾಗುತ್ತೆ ಅಂತಂದ್ರೆ ಆ ಪೂಜೆ ಮಾಡಿ ಊರೊಳಗಡೆ ಬಂದ ತಕ್ಷಣನೇ ಮಳೆ ಬಂದ್ಬಿಡ್ತು.
ಮಳೆ ಸೂಪರ್.
ಅಲ್ಲಿ ಕೆರೆ ಹತ್ರದಿಂದ ಹೊರಗಡೆ ಬರ್ತಾ ಇದ್ದಾರೆ ಊರ್ ಕಡೆ ಬರಬೇಕು ಅಂತ, ಆಗ್ಲೇ ಮಳೆ ಫುಲ್ ಗಟ್ಟಿಯಾಗಿ ಬಂದ್ಬಿಡ್ತು. ಅಲ್ಲಿ ನೋಡಿದ್ರೆ ಯಾರ ಹತ್ರನೂ ಕೊಡೆ ಇಲ್ಲ, ಛತ್ರಿ ಇಲ್ಲ.
ಛತ್ರಿ ಇಲ್ಲ.
ಆದ್ರೆ ಒಬ್ಬ ಮಾತ್ರನೇ ಕೊಡೆ ಹಿಡ್ಕೊಂಡು ನೆನೆದೀರ ನಿಂತ್ಕೊಂಡಿದ್ದಾನೆ.
ಇಲ್ಲಿ ಈ ಊರಿನ ಜನಕ್ಕೆಲ್ಲ ಯಾವ ರೀತಿ ಅಂತಂದರೆ, ಯಾವಾಗೋ ಬರುತ್ತೆ ಬಿಡು, ನಾವು ಪೂಜೆ ಮಾಡಿದ್ರೆ ಯಾವಾಗಲೂ ಬರುತ್ತೆ ಬಿಡು ಅಂತ ನಂಬಿಕೆ ಇದೆ. ಇವನಿಗೆ ಮಾತ್ರ ಪೂಜೆ ಮಾಡಿದ ತಕ್ಷಣನೇ ಮಳೆ ಬರುತ್ತೆ ಅಂತ ನಂಬಿಕೆ ಇಟ್ಟಿದ್ದಾನೆ.
ಬರುತ್ತೆ ಅಂತ ನಂಬಿಕೆ
ಈ ರೀತಿಯಾದಂತಹ ಒಂದು ಗಟ್ಟಿ ನಂಬಿಕೆ ಅಂತ ಏನು ಹೇಳ್ತೀವಿ ನಾವು, ಅಚಲವಾದ ನಂಬಿಕೆ ಅಂತ ಏನು ಹೇಳ್ತೀವಿ, ಈ ನಂಬಿಕೆಯನ್ನು ನಾವು ಹೇಳುವಂತಹ ಈ ಪದದಲ್ಲಿಟ್ಟು ಈ ಮನಿ ಮಂತ್ರವನ್ನು ನಂಬಿದ್ದೇ ಆದರೆ ಅದು 100% ಕೆಲಸ ಮಾಡುತ್ತೆ. ಇದನ್ನು ನಾವು ಹೇಳಿದ ರೀತಿನಲ್ಲಿ ನಮ್ಮ ಜನತೆ ಎಲ್ಲ ಅದನ್ನು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ಅದು ಕೆಲಸ ಮಾಡುತ್ತೆ.
ಗುರುಜಿ, ನಿಜವಾಗ್ಲೂ ಇವತ್ತು ನೀವು ಕೊಟ್ಟಿದ್ದ ಒಂದು ಲೈನು, ಅಂದ್ರೆ ನೈಟ್ ಯೂನಿವರ್ಸಿಗೆ ಒಂದು ಸಾಲನ್ನ ಹೇಳಿ ಮಲ್ಕೊಂಡ್ರೆ ಸಾಕು ಹಣದ ಪ್ರವಾಹ ಬರುತ್ತೆ ಅಂತ ಹೇಳಿದ್ರಿ. ಅದನ್ನ ಹೇಗೆ ನಂಬಬೇಕು ಅಂತ ಅಂದಿದ್ದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟು, ಅಂದ್ರೆ ಮನುಷ್ಯಂಗೆ ಯಾವ ನಂಬಿಕೆ ಅಂದ್ರೆ ಯಾವ ರೇಂಜಿಗೆ ಇರ್ಬೇಕು ಅನ್ನೋದನ್ನ ತುಂಬಾ ಪ್ರಬಲವಾಗಿ ಹೇಳಿದ್ರಿ ಅಂತಾನೆ ಹೇಳ್ಬೋದು. ನಿಮ್ಮ ಇವತ್ತಿನ ಮಾಹಿತಿಗಾಗಿ ತುಂಬಾನೇ ಧನ್ಯವಾದಗಳು. I hope ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಹಾಗೆ ಗುರುಜಿ ಅವ್ರು ಹೇಳಿದ ಒಂದು ಕಥೆನ ಕೇಳಿದ್ರಿ, ನಿಜವಾಗ್ಲೂ ಎಷ್ಟು ಅರ್ಥಪೂರ್ಣವಾಗಿತ್ತು ಅಂದ್ರೆ, ಮನುಷ್ಯ ಅಂದ್ಮೇಲೆ ಒಂದು ಬದುಕು ಅಂದ್ಮೇಲೆ ನಂಬಿಕೆ ತುಂಬಾನೇ ಮುಖ್ಯ. ಆ ನಂಬಿಕೆ ಎಷ್ಟ್ರ ಮಟ್ಟಿಗೆ ಪ್ರಬಲವಾಗಿರ್ಬೇಕು ಮನ್ಸಲ್ಲಿ ಅನ್ನೋದನ್ನ ಎಷ್ಟು ಈಸಿಯಾಗಿ ತಿಳಿಸ್ಕೊಟ್ರು. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವಂತ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ ASRS Money Mantra Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಸಿಂಬಲ್ ಕೂಡ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋದಲ್ಲಿ ಸಿಗೋದಕ್ಕಿಂತ ಹೆಚ್ಚಿನ ಮಾಹಿತಿಗಳು, ಹೆಚ್ಚಿನ ಚಟುವಟಿಕೆಗಳು, ಹಾಗೆ ಇನ್ನೊಂದಷ್ಟು ಈಸಿ ಆಗಿರುವಂತ ಟಿಪ್ಸ್ಗಳು, ತಂತ್ರಗಳು ಎಲ್ಲದೂ ತಿಳ್ಕೊಂಡು ಲೈಫ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಿಮ್ಗೆ ಆಸೆ ಇದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂತ ನಮ್ಮ ನಂಬರ್ಗೆ ಕಾಲ್ ಮಾಡಿ. ನೆಕ್ಸ್ಟ್ ಕ್ಲಾಸಸ್ ಬರ್ತಾ ಇರೋ ಡೇಟ್ಸ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ಅದಕ್ಕೆ ರಿಜಿಸ್ಟರ್ ಮಾಡ್ಕೋಬಹುದು. ಹಾಗೆ ನಿಮ್ಮ ಜೀವನವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೋದು, ಈಸಿಯಾಗಿ ದುಡ್ಡು ಮಾಡಬಹುದು. ವಿಡಿಯೋ ನೋಡಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇರೋ ಎಲ್ರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ನ ಹೀಗೆ ಫಾಲೋ ಮಾಡ್ತಾ ಇರಿ. Thank you.
ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ ಅಂತ ಹಾರೈಸ್ತಾ ಇದ್ದೆ.